ಸರ್, ನಮಸ್ಕಾರ.
ನಮಸ್ತೆ.
ತಮ್ಮ ಹೆಸರು?
ಡಾಕ್ಟರ್ ಗೋಪಾಲ್ ಪೂಜಾರಿ.
ಈ ಹಾಸ್ಪಿಟ್ಲ್ ಹೆಸರೇನು ಸರ್?
ಇದು ಯೋಗ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ, ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಒಳಪಟ್ಟ.
ಈಗ ನಿಮ್ಮ ಹತ್ರ ಮಾತಾಡ್ತಾ ಹೋದರೆ, ಈಗ ಜನಗಳ ಒಂದು ಸೇವೆಗೆ ಅಂತಿಮ ಅಂದರೆ ರಾಷ್ಟ್ರಪತಿ. ನಿಮ್ಮಲ್ಲಿ ಈಗ ನ್ಯಾಚುರೋಪತಿ, ಹೋಮಿಯೋಪತಿ, ಆಯುರ್ವೇದಿಕ್ಕು, ಅಲೋಪತಿ, ಹೀಗೆ ಪತಿಗಳು ಸುಮಾರಿದೆ. ಆದರೆ ಇವತ್ತಿನ ನಿಮ್ಮನ್ನು ಯಾಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಹೆಸರು ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ನಾನು ನಿಮ್ಮನ್ನು ಯಾಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗಿದೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಚಿಕ್ಕಮಗಳೂರಲ್ಲಿ, ಹಾಸನ, ದಕ್ಷಿಣ ಕನ್ನಡ ಎಲ್ಲ. ಆದರೆ ಈ ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ ಕಡಿಮೆ ವಯಸ್ಸಲ್ಲಿ, ಈಗ 50ರಿಂದ ಒಳಗಡೆ ಇವತ್ತು ಸತ್ತು ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನ್ಯಾಚುರೋಪತಿಯಿಂದ ನಿಮ್ಮ ಒಂದು ಸಂದೇಶ ಇಡೀ ವಿಶ್ವಕ್ಕೆ, ಈ 24 ದೇಶ ನೋಡೋದ್ರಿಂದ ನೀವು ವಿಶ್ವಕ್ಕೆ ಈ ಹಾರ್ಟನ್ನು ಆರೋಗ್ಯವಾಗಿಡೋದಕ್ಕೆ ಏನು ಸಲಹೆ ಹೇಳ್ತೀರಿ ಸರ್?
ಬಹುಶಃ ಒಂದು ಇತ್ತೀಚಿನ ದಿನದಲ್ಲಿ ನಾವು ನೋಡಬೇಕಿದ್ರೆ, ತಾವು ಹೇಳಿದಾಗೆ ಒಂದು ಹಾರ್ಟ್ ಸಮಸ್ಯೆ ಅಥವಾ ಈ ಶುಗರು ಅಥವಾ BP, cholesterol level ಎಲ್ಲ ಹೆಚ್ಚಾದ ಪೇಷಂಟ್ಸು ನಮ್ಮ ಈ ಯೋಗ ಪ್ರಕೃತಿ ಚಿಕಿತ್ಸೆಗೂ ಕೂಡ ಬರ್ತಾರೆ. ಇದರ ನಾವು ರೀಸನ್ ನೋಡ್ತಾ ಹೋದರೆ, ನಮಗೆ ಸಾಧಾರಣವಾಗಿ ತಿಳಿದಾಗೆ ಹಿಂದೆ ನಮ್ಮ ಪೂರ್ವಜರೆಲ್ಲ ತಮಗೆ ಗೊತ್ತಿದೆ, ಎಲ್ಲ ತುಂಬ ಒಂದು ಫೀಲ್ಡಲ್ಲಿ ಫಾರ್ಮಲ್ಲಿ ಕೆಲಸ ಮಾಡ್ತಿದ್ರು, ಬೆವರ್ತಿದ್ರು, ಒಂದು ಶುದ್ಧ ಗಾಳಿ, ಶುದ್ಧ ನೀರು ಮತ್ತು ಆಹಾರ ಪದ್ಧತಿ ಇತ್ತು. ಅದು ಇತ್ತೀಚಿನ ದಿನದಲ್ಲಿ ಬದಲಾದ ಒಂದು ಜೀವನ ಶೈಲಿ, ಅವರ ಒಂದು ಆಹಾರ ಪದ್ಧತಿ ಇರ್ಬೋದು, ವ್ಯಾಯಾಮ ಕಡಿಮೆ ಇರ್ಬೋದು, ಮಾನಸಿಕ ಒತ್ತಡ ಇರ್ಬೋದು, ಅಥವಾ ಅವರ ಆಹಾರದಲ್ಲಿ ಹೆಚ್ಚಾಗಿ ಏನು ಮಾಂಸಾಹಾರ, ನಾನ್ ವೆಜಿಟೇರಿಯನ್ ತಗೊಳ್ಳೋದು, ಇದರಿಂದ ಏನಾಗ್ತದೆ, ಬ್ಯಾಡ್ ಹ್ಯಾಬಿಟ್, ಸ್ಮೋಕಿಂಗ್, ಆಲ್ಕೋಹಾಲು, ದುಶ್ಚಟದಿಂದಾಗಿ ಏನಾಗ್ತದೆ, ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿ ಈ ಹಾರ್ಟಿನಲ್ಲಿರುವ ರಕ್ತನಾಳದಲ್ಲಿ ಶೇಖರಣೆ ಆಗಿ ಆರ್ಟರಿ ಡಿಸೀಸ್ ಬಂದು ಅವರಿಗೆ ಹಾರ್ಟ್ ಅಟ್ಯಾಕ್ ಕೇಸೆಲ್ಲ ಹೆಚ್ಚಾಗ್ತಿದೆ. ತಮಗೆ ಗೊತ್ತಿದೆ, ಬಹುಶಃ ಪೇಪರ್, ಟಿವಿಯಲ್ಲಿ ಏನು ಹಾಸನದ ಒಂದು ಉದಾಹರಣೆ ಎಲ್ಲ ಕಡೆ ಬರ್ತಾ ಇದೆ. ಅದರಲ್ಲಿ ಒಂದು ಸರ್ಕಾರ ಏನು ಮಾಡಿದೆ ಅಂದರೆ, ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿ ಅವರ ಒಪಿನಿಯನ್ ತಗೊಂಡ್ರು. ಅದರಲ್ಲಿ ಕೂಡ ಬಂದ ಒಂದು ಕನ್ಕ್ಲೂಷನ್ ಹೇಳಿದರೆ, ಅದು ಮುಖ್ಯವಾದ ಬದಲಾದ ಒಂದು ಜೀವನ ಶೈಲಿ ಅಥವಾ ಅವರ ದುಶ್ಚಟ ಇರ್ಬೋದು, ಅಥವಾ ಏನು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಒಂದು ಸರ್ವೆ ಹೇಳ್ತದೆ, ನಮ್ಮ ಭಾರತದಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಉಂಟು, fitness level decreasing among Indians ಅಂತ ಹೇಳ್ತಾರೆ. ಸೊ ಇದೆಲ್ಲ ರೀಸನ್ ಆಗಿದೆ.
ಸರ್, ಈಗ ಒಂದು ಶಾಲಾ ಮಟ್ಟದಲ್ಲೇ ಇವತ್ತು ಹಾರ್ಟ್ ಅಟ್ಯಾಕ್ ಆಗಂಥದ್ದು, ನೀವು ಹಾಸನ ಹೇಳಿರಿ, ಚಿಕ್ಕಮಗಳೂರಲ್ಲೂ ನೋಡಿ ಮೊನ್ನೆ ಇಬ್ಬರು, ಇವತ್ತು ಬೆಳಿಗ್ಗೆನೂ ಕೂಡ ಒಬ್ಬರು ಹಾರ್ಟ್ ಅಟ್ಯಾಕ್ ಆಗಿ 47 ವರ್ಷದಲ್ಲಿ ಸತ್ತೋಗಿದ್ದಾರೆ. ಟೋಟಲಿ ಒಂದು ಜನರಲಾಗಿ ನೀವು ಹೇಳಬೇಕಾದ್ರೆ, ಹೃದಯವನ್ನು ಆರೋಗ್ಯವಾಗಿ ಇಟ್ಕೊಳ್ಳೋದಕ್ಕೆ ಮನುಷ್ಯ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಓಕೆ. ಈ ಒತ್ತಡದ ಮಧ್ಯೆನೂ ಹೃದಯನ ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಏನು ಮಾಡ್ಬೋದು ಸರ್? ಒಂದು ನಿಮ್ಮ ನ್ಯಾಚುರೋಪತಿ ಪ್ರಕಾರನೇ ಹೇಳಿ.
ಅದಕ್ಕೆ ಖಂಡಿತವಾಗಿ ಒಂದು ಏನು ನಮ್ಮ ಇದರಲ್ಲಿ ಹೇಗೆ ಅಲೋಪತಿ ಅಂದರೆ ಬೇಕು ನಮಗೆ, ಅಲೋಪತಿ ಮಾಡರ್ನ್ ಮೆಡಿಸಿನ್ ಎಮರ್ಜೆನ್ಸಿಗೆ, ಆಕ್ಸಿಡೆಂಟ್ಗೆ, ಬೇರೆ ಇದಕ್ಕೆ. ಬಟ್ ಏನು ನಮ್ಮ ಒಂದು ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೇವೆ. ಆರೋಗ್ಯ ಅಂದರೆ ಕೇವಲ ಒಂದು ಆಸ್ಪತ್ರೆ ಹೋಗಿ ಮೆಡಿಸಿನ್ ತಗೊಳ್ಳೋದಲ್ಲ, ಸರ್ಜರಿ ಮಾಡ್ಕೊಳ್ಳೋದಲ್ಲ. ಆರೋಗ್ಯ ಅನ್ನೋದು ನಮ್ಮ ಕೈಲಿದೆ. ಅಂದರೆ ಏನು, ನಾವು ಸ್ವಲ್ಪ ಏನು ವ್ಯಾಯಾಮ ಮಾಡೋದು, ಯೋಗ ಮಾಡೋದು, ನೀರು ಚೆನ್ನಾಗಿ 2-3 ಲೀಟ್ರ್ ಕುಡಿಯೋದು, ಮತ್ತು ನಾವು ಸಾಧಾರಣ ಏನು ನಿದ್ರೆ ಕರೆಕ್ಟಾಗಿ ಚೆನ್ನಾಗಿರಬೇಕು, ಮತ್ತು ಸನ್ ಎಕ್ಸ್ಪೋಜರ್, ಗಾಳಿ ಬೆಳಕಿಗೆ ಹೋಗಬೇಕು. ಏನು ಅದಕ್ಕೆ ನಾವು ಹೇಳೋದು, water is medicine, food is medicine, sleep is medicine, exercise is medicine. ಇದನ್ನು ಕರೆಕ್ಟ್ ಮಾಡಿದರೆ ನಾವು ಅನೇಕ ಕಾಯಿಲೆ, ಏನು ಇತ್ತೀಚಿನ ಒಂದು ಇದು ಕಾಯಿಲೆ ಹೇಳ್ತೇವೆ, ಮಾಡರ್ನ್ ಹೆಲ್ತ್ ಪ್ರಾಬ್ಲಮ್ ಹೇಳ್ತೇವೆ, ಅದನ್ನು ಒಂದು 70% ಕಾಯಿಲೆ acidity, migraine, gastric problem, back pain, neck pain, ಇದನ್ನೆಲ್ಲ ನಾವು ಪ್ರಿವೆಂಟ್ ಮಾಡ್ಬೋದು. ಕಾಯಿಲೆ ಬರ್ದಿದ್ದಾಗೆ ನಾವು ಖಂಡಿತ ಪ್ರಿವೆಂಟ್ ಮಾಡ್ಬೋದು. ಹಾಗೆ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಇದಕ್ಕೆ ಬೇಕಾದ ಚಿಕಿತ್ಸೆಗಳು ಇದೆ. ಏನು ಮಸಾಜ್ ಥೆರಪಿ, ಮಾಲಿಶ್ ಥೆರಪಿ ಇರ್ಬೋದು, ಟಬ್ ಬಾತ್ಗಳು, ಅಥವಾ ಫಿಸಿಯೋಥೆರಪಿ ಇದೆ ಜಾಯಿಂಟ್ಸ್ ಪೇಯ್ನು ಇದಕ್ಕೆಲ್ಲ. ಹಾಗೆ ಪಥ್ಯ ಆಹಾರ ಪದ್ಧತಿ ಇದೆ, ಬೇರೆ ಬೇರೆ ಯೋಗ. ಈಗ ಏನು ಶುಗರ್ BP ಅವರಿಗೆ ಬೇರೆ ಥರದ ವ್ಯಾಯಾಮ, ಎಕ್ಸಸೈಸು, ತೂಕ ಕಡಿಮೆ ಮಾಡಲಿಕ್ಕೆ ವ್ಯಾಯಾಮ ಬೇರೆ, ಬೆನ್ನೋವಿಗೆ ಎಕ್ಸಸೈಸ್ ಬೇರೆ ಇರ್ತದೆ. ಸೊ ಇಲ್ಲಿ ಬಂದವರಿಗೆ ನಾವು ಏನು ಒಂದು ಮಿನಿಮಮ್ ಒಂದು 10 ದಿವಸ ಇಲ್ಲಿ ಅಡ್ಮಿಟ್ ಮಾಡಿ ಅವರಿಗೆ ಬೇರೆ ಬೇರೆ ಥೆರಪಿ ಹಾಕಿ, ನಾವು ಯಾವುದೇ ಡ್ರಗ್ಲೆಸ್ ಥೆರಪಿ, ಯಾವುದೇ ಮೆಡಿಸಿನ್ ಕೊಡದೆ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೇವೆ. ಸೊ ಅವ್ರು ಹೋಗುವಾಗ ಖಂಡಿತ ಅವರು ಒಂದು ಏನು ಫ್ರೆಶ್ನೆಸ್ ಬರ್ತದೆ, ಬಾಡಿ ಡಿಟಾಕ್ಸ್ ಆಗ್ತದೆ, ಅವರ ಕಾಯಿಲೆಯಲ್ಲಿ ಖಂಡಿತ ಚೇಂಜಸ್ ಬರ್ತದೆ. ನಾವು ಅದನ್ನು ಲ್ಯಾಬ್ರೇಟ್ರಿ ಟೆಸ್ಟ್ ಮಾಡಿ, ಬ್ಲಡ್ ಟೆಸ್ಟ್ ಮಾಡಿ ಕೂಡ ನಾವು ನೋಡ್ತೇವೆ, ಏನು ಕೊಲೆಸ್ಟ್ರಾಲ್ ಲೆವೆಲ್ ಎಷ್ಟು ಕಡಿಮೆ ಆಯಿತು, ಶುಗರ್ ಲೆವೆಲ್ ಎಷ್ಟು ಕಡಿಮೆ ಆಯಿತು, ಹೀಗೆ ನಾವು ಅದನ್ನು ಮೆಜರ್ಮೆಂಟ್, BP checkup ಅದನ್ನು ಮಾಡಿ ಒಳ್ಳೆ ರಿಸಲ್ಟ್ ಇಲ್ಲಿ ಪ್ರಕೃತಿ ಚಿಕಿತ್ಸೆ ಯೋಗ ಮೂಲಕ ಬರ್ತಾ ಇದೆ.
ಈಗ ನ್ಯಾಚುರೋಪತಿ ಅಂದ ತಕ್ಷಣ ಜನ ಬರೋದು ಕಡಿಮೆ. ಯಾಕೆಂದರೆ ಕಾಯಿಲೆ ಶುರು ಆದಮೇಲೆ, BP ಜಾಸ್ತಿ ಆದಮೇಲೆ, ಶುಗರ್ ಜಾಸ್ತಿ ಆದಮೇಲೆ ಅಂತ ಆಗಲ್ಲ. ನಾನು ನಿಮ್ಮನ್ನು ಕೇಳೋದು ಹೆಂಗೆ ಅಂದರೆ, ಇಲ್ಲಿ ನಿಮಗೆ ಇಡೀ ದೇಶದ ಎಲ್ಲ ಕಡೆಯಿಂದನೂ ವಿದೇಶಗಳಿಂದನೂ ಬರ್ತಾರೆ ಪೇಷಂಟ್ಸು. ಅದು ಇಡೀ ಒಂದು ವಿಶ್ವಕ್ಕೆ ನಿಮ್ಮ ಒಂದು ಈ ಒಂದು ಡಾಕ್ಟರ್ ಆಗಿ ನೀವು ಈ ಸರ್ವಿಸ್ನಲ್ಲಿ ಬೇರೆ ಪತಿಗಳನ್ನೆಲ್ಲ ಬಿಟ್ಟು ನಮ್ಮ ಹೋಮಿಯೋ ಏನು ನ್ಯಾಚುರೋಪತಿಯಿಂದ ಏನು ಮಾಡ್ಬೋದು ಅಂತ ಒಂದು ವಿಶ್ವಕ್ಕೆ ಒಂದು ಸಂದೇಶ ಏನು ಹೇಳ್ತೀರಿ ಸರ್?
ಖಂಡಿತ. ಅದೇ ಒಂದು ನಾವು ಮುಖ್ಯ ಧ್ಯೇಯ ಅಂದರೆ ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಹೇಳ್ತೇವೆ. ಹೆಲ್ತ್ ಅಂದರೆ ಕೂಡಲೇ ಮೆಡಿಸಿನ್ ಮಾತ್ರ ಎಲ್ಲ, ನಾನು ಹೇಳಿದೆ, ಮಾನಸಿಕ ಆರೋಗ್ಯ ಇರಬೇಕು, ಬ್ಯಾಲೆನ್ಸ್ ಇರಬೇಕು, ಫಿಸಿಕಲ್ ಫಿಟ್ನೆಸ್ ಇರಬೇಕು, ದೈಹಿಕವಾಗಿ ಆರೋಗ್ಯವಾಗಿರಬೇಕು, ಹಾಗೆ ಆತ್ಮ ಮನುಷ್ಯ ಸೋಷಿಯಲ್ ಆಗಿರಬೇಕು, ಮಿಂಗ್ಲಿಂಗ್, ಆವಾಗ ನಮ್ಮ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ತೇವೆ. ಸೊ ಅದರಿಂದ ಏನು ಹೇಳ್ತೇವೆ ನಾವು, ಈ ಒಂದು ಥರದಲ್ಲಿ ಯೋಗ ಪ್ರಕೃತಿ ಚಿಕಿತ್ಸೆ ಅನ್ನೋದು ಇದು ಎಜುಕೇಟ್ ಮಾಡ್ತದೆ, ಯೋಗ ಕಾಯಿಲೆಯನ್ನು ಇದು ಪ್ರಿವೆಂಟ್ ಮಾಡ್ತದೆ. ಹಾಗೆ ಮುಂದಕ್ಕೆ ಕಾಯಿಲೆಯನ್ನು ಕಂಪ್ಲೀಟ್ ಮೈಲ್ಡ್ ಮಾಡ್ರೇಟ್ ಕೇಸಸ್ ಇದ್ದರೆ, ಸಣ್ಣ ಪ್ರಮಾಣದಲ್ಲಿ ಇತ್ತೀಚೆಗೆ ಬಂದ ಕೇಸನ್ನೆಲ್ಲ ಈ ಯೋಗ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಏನು ಕ್ಯೂರ್ ಮಾಡ್ತೇವೆ. ಆದ್ದರಿಂದ ಈ ಒಂದು ದೂರದೃಷ್ಟಿಯಿಂದ ಏನು ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಈ ಒಂದು ಯೋಗ ಪ್ರಕೃತಿ ಚಿಕಿತ್ಸೆಯನ್ನು ಇದು ಮೆಡಿಕಲ್ ಕೋರ್ಸ್ ಆಗಿ 5.5 ವರ್ಷ ಡಿಗ್ರಿಯಾಗಿ, it comes under Rajiv Gandhi Health University, ಅದರಲ್ಲಿ ಒಂದು ಡಾಕ್ಟರ್ ಡಿಗ್ರಿಯಾಗಿ ಮಾಡಿ ಈಗ ಅನೇಕ, ಆವಾಗ 1989ರಲ್ಲಿ ಫಸ್ಟು ಡಿಗ್ರಿ ಕಾಲೇಜ್ ಆಯಿತು ಉಜಿರೆಯಲ್ಲಿ, ಆಸ್ಪತ್ರೆ ಆಯಿತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಶಾಂತಿವನ. ಆಮೇಲೆ ಇದು ಸೌಖ್ಯವನ ನಮ್ಮ ಹಾಸ್ಪಿಟಲ್ ಉಡುಪಿಯಲ್ಲಿ 2007ರಿಂದ ಇದೆ. ಈಗ ಸಾಧಾರಣ ಇಲ್ಲಿ 320 ಬೆಡ್ ಇದೆ. ಹಾಗೆ ಇನ್ನೊಂದು ಧರ್ಮಸ್ಥಳದ ಆಸ್ಪತ್ರೆ ಕ್ಷೇಮವನ ಅಂತ, ಅದು ಇತ್ತೀಚೆಗೆ ಸ್ಟಾರ್ಟ್ ಆಗಿದ್ದು ಆಸ್ಪತ್ರೆ. ಒಟ್ಟು ಪ್ರಕೃತಿ ಚಿಕಿತ್ಸೆ ಯೋಗದ್ದೇ 1000 ಬೆಡ್ ಇದೆ. ಅಂದರೆ ಅವರು ಒಂದು ಕಾಯಿಲೆ ಬರದಿದ್ದಾಗೆ ಹೇಗೆ ಇದು ಮಾಡ್ಬೋದು ಯೋಗ ಪ್ರಕೃತಿ ಚಿಕಿತ್ಸೆ ಮೂಲಕ, ಮತ್ತು ಬಂದಂಥ ಕಾಯಿಲೆಗೆ ಜನರಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಹೇಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಒಂದು ದೂರದೃಷ್ಟಿಯಿಂದ ಈ ಪ್ರಕೃತಿ ಚಿಕಿತ್ಸೆ ಯೋಗ ಆಸ್ಪತ್ರೆ ಮಾಡಿದ್ದಾರೆ. ಒಂದು ದೇಶದ ಎಲ್ಲರ ಒಂದು ಜನರ ಏನು ಮುಖ್ಯ ದೃಷ್ಟಿ, ಆರೋಗ್ಯ ದೃಷ್ಟಿಯಿಂದ ಈ ಥರದ ಒಂದು ಸಂಸ್ಥೆಯನ್ನು ಕಟ್ಟಿ ದೇಶ ಸೇವೆ ಮಾಡ್ತಾ ಇದ್ದಾರೆ.
ಓಕೆ, ಈಗ ಬಿಡುವಿಲ್ಲ ಸಮಯದಲ್ಲೂ ಕೂಡ ಇಷ್ಟು ಮಾತಾಡಿದರೆ, ಈ ಕೊನೆಯದಾಗಿ ಈ ಶಾಲಾ ಮಕ್ಕಳಲ್ಲಿ ಹಾರ್ಟ್ ಅಟ್ಯಾಕ್ ಆಗಂಥದ್ದು ಇದು ಜಾಸ್ತಿ ಆಗಿದೆ ಇವತ್ತು 15 ವರ್ಷದ ಒಳಗಡೆ ಎಲ್ಲ. ಹಾಗಾಗಿ ಈ ವಿದ್ಯಾರ್ಥಿ ಜೀವನದಲ್ಲಿ ಶಾಲೆಗೆ ಹೋಗಿ ನಕ್ಕು ನಲಿತಕ್ಕಂಥ ಆ ಸಂತೋಷದ ದಿನಗಳಲ್ಲಿ ಈ ಪೋಷಕರು ಈ ಜಂಕ್ ಫುಡ್ ಇರ್ಬೋದು, ಬೇರೆ ಬೇರೆ ಆ ಯಾವ ರೀತಿಯ ಫುಡ್ಡನ್ನು ಮಕ್ಕಳಿಗೆ ಕೊಡಬೇಕು ಅನ್ನೋದು ಒಂದು ಮಾತು ಹೇಳ್ತೀರಿ ಸರ್? ಕಿವಿ ಮಾತು.
ಅದೇ ಸರ್, ನಾವು ಈಗ ಆಹಾರ ಪದ್ಧತಿ ಕಂಪ್ಲೀಟ್ಲಿ ಫುಡ್ ಅನ್ನೋದು ಅದು ಆಹಾರ ಆಗಿಲ್ಲ, ಅದು ಟಾಕ್ಸಿಕ್ ಆಗಿದೆ. ನಾವು ಅದಕ್ಕೆ ಕೆಮಿಕಲ್ ಹಾಕಿ ಬೆಳೆಸ್ತೇವೆ, ಅದಕ್ಕೆ ಫರ್ಟಿಲೈಸರ್ ಸ್ಪ್ರೇ ಮಾಡ್ತೇವೆ. ಇದರಿಂದ ಏನು ಆಹಾರವನ್ನು ನಾವು ಇಂಥ ಆಹಾರವನ್ನು ಯೂಸ್ ಮಾಡ್ತೇವೆ ಒಂದು ಥರ. ಇನ್ನೊಂದು ರೀತಿಯಲ್ಲಿ ಏನು ನೋಡಿದರೆ ಮಾರ್ಕೆಟಲ್ಲಿ ಎಲ್ಲ ನಮಗೆ ರೆಡಿಮೇಡ್ ಆಗಿ ಸಿಗ್ತದೆ. ಅದು ಪ್ಯಾಕಲ್ಲಿ ಇಟ್ಟದ್ದು, ಟಿನ್ನಲ್ಲಿ, ಕ್ಯಾನಲ್ಲಿ ಇಟ್ಟದ್ದು ಫುಡ್ಡು, ಪ್ರಿಸರ್ವೇಟಿವ್. ತಮಗೆ ಗೊತ್ತಿರಿದ್ದೆ ಏನು ಸರ್ಕಾರ ಈ ಗೋಬಿ ಮಂಚೂರಿ, ಬಾಂಬೆ ಮಿಠಾಯಿ ಎಲ್ಲ ಬ್ಯಾನ್ ಮಾಡಿದರು. ಯಾಕೆಂದರೆ ಅದರಲ್ಲಿ ಎಕ್ಸ್ಟ್ರಾ ಕಲರ್ ಹಾಕ್ತಾರೆ, ಕೆಮಿಕಲ್ ಇರ್ತದೆ. ಇದ್ರ ನಮ್ಮ ದೇಹಕ್ಕೆ ಹೋಗಿ ಅನೇಕ ಕಾಯಿಲೆ, ಅದು ಹಾರ್ಮೋನ್ಗಳ ವ್ಯತ್ಯಾಸ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಚರ್ಮ ಕಾಯಿಲೆ ಇರ್ಬೋದು, ಇದು ಎಲ್ಲ ತೊಂದರೆ ಆಗ್ತದೆ. ಈ ನಿಟ್ಟಿನಲ್ಲಿ ಇತ್ತ ಆಹಾರವನ್ನು ಕರೆಕ್ಟಾಗಿ ನಾವು ತೆಗೆದುಕೊಳ್ಬೇಕು, ಶುದ್ಧ ಆಹಾರ ಮತ್ತು ವ್ಯಾಯಾಮ ಬೇಕು. ಮಕ್ಕಳಲ್ಲಿ ಸ್ವಲ್ಪ ವ್ಯಾಯಾಮ, ಎಕ್ಸಸೈಸ್ ಬೇಕು. ಅವರು ಮೊಬೈಲ್ಗೆ ಹೆಚ್ಚು ಅಡಿಕ್ಟ್ ಆಗಬಾರ್ದು. ಅದನ್ನೆಲ್ಲ ಪೇರೆಂಟ್ಸ್ ಎಲ್ಲ ಜಾಗೃತಿ ಮಾಡಬೇಕು. ಸ್ಕೂಲ್ ಟೀಚರ್ಸು ಅಥವಾ ಶಾಲಾ ಮಟ್ಟದಲ್ಲಿ ಇದಕ್ಕೆ PT periods ಎಲ್ಲ ಬೇಕು. ಈ ನಿಟ್ಟಿನಲ್ಲಿ ಅವರೊಂದು ಫಿಸಿಕಲ್ ಆ್ಯಕ್ಟಿವಿಟಿ ಮತ್ತು ಮೈಂಡ್ ಬ್ಯಾಲೆನ್ಸ್ಗೆ ಯೋಗ ಎಲ್ಲ ಮಾಡಿದರೆ ಖಂಡಿತ ಅವರ ಒಂದು ಮಕ್ಕಳ ಆರೋಗ್ಯ ಚೆನ್ನಾಗಿ ಇರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಓಕೆ ಸರ್, ನಮ್ಮ ಹತ್ರ ಇಷ್ಟೊತ್ತು ಮಾತನಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಾನು ಇಂಟರ್ವ್ಯೂ ಮಾಡಿದೆ, ನಿಮ್ಗೆ ಏನು ಅನ್ನಿಸ್ತಾರೆ avintv ಬಗ್ಗೆ?
ತುಂಬ ಧನ್ಯವಾದ ಸರ್. ತಾವು ತುಂಬ ಈ ಥರದ ಒಂದು ಇಂಟರ್ವ್ಯೂ ಮಾಡಿ, ಹಿಂದೆ ಕೂಡ ಸರ್ ಬಂದಿದ್ದರು, ಪ್ರಕೃತಿ ಚಿಕಿತ್ಸೆ ಯೋಗಕ್ಕೆ ಅವರು ಬರ್ತಾರೆ. ಮತ್ತು ನಮ್ಮ ಸರ್ ತುಂಬ ಡೌನ್ ಟು ಅರ್ತ್, ಈ ಎಲ್ಲರೊಟ್ಟು ಮಿಂಗಲ್ ಆಗ್ತಾರೆ ಒಂದು. ಮತ್ತು ಒಂದು 6 ಮಂತ್ ಇಯರ್ಲಿ ಬರ್ತಾ ನ್ಯಾಚುರೋಪತಿ ಯೋಗಕ್ಕೆ ಬಂದು ಟ್ರೀಟ್ಮೆಂಟ್ ಮಾಡೋದ್ರಿಂದ, ಈ ಥರ ಒಂದು ಎಪಿಸೋಡ್ ಮಾಡೋದ್ರಿಂದ ನಮಗೂ ಕೂಡ ಈ ಸಿಸ್ಟಮ್ಗೆ, ಈ ಏನು ಯೋಗ ಪ್ರಕೃತಿ ಚಿಕಿತ್ಸೆಗೆ ತುಂಬ ಏನು ಪ್ರಮೋಷನ್ ಅವರು ಇದನ್ನು ಅಡ್ವರ್ಟೈಸ್ಮೆಂಟ್ ಸಿಗ್ತದೆ. ಖಂಡಿತ ತಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಧನ್ಯವಾದವನ್ನು ಹೇಳ್ತೇನೆ.
Okay sir, thank you.
Thank you, thank you, thank you.